ನಮಸ್ಕಾರ ನಮ್ಮೆಲ್ಲ ರೈತ ಬಂದವರೆಲ್ಲ ಹಂಗಿದ್ರಿ? ಎಲ್ಲ ಆರಾಮದ್ರಿ? ನಾವು ಆರಾಮದ್ರಿ. ನಾ ಇವತ್ತು ಹಾವೇರಿ ಆಕಳು ಮಾರ್ಕೆಟ್ ಬಂದ್ರಿ. ಹಾವೇರಿ ಆಕಳು ಮಾರ್ಕೆಟ್ ಪ್ರತಿ ಗುರುವಾರ ಬೆಳಗ್ಗೆ 6 ಗಂಟೆಯಿಂದ ಹೆಚ್ಚು ಕಡಿಮೆ 1ರಿಂದ 2 ಗಂಟೆವರೆಗೂ ಭರ್ಜರಿಯಾಗಿ ನಡೀತೈತಿ. ಆದರೆ ಈ ವಾರ ಸಾಧಾರಣವಾಗಿ ಪ್ಯಾಟಿ, ಜಾಸ್ತಿ ದನಗಳು ಬಂದಿಲ್ಲ ನೋಡ್ರಿ. ಬನ್ನಿ, ಬಂದಿದ್ರಲ್ಲಿ ಯಾವ ಥರ ದನ ಬಂದೈತಿ, ಹೆಂಗೆ ವ್ಯಾಪಾರ ಐತಿ ಕೇಳೋಣ.
ಎಷ್ಟಕ್ಕಾಯ್ತು ರೀ? 50. 50 ಆಗೈತ್ರಿ? 50,000 ಅನ್ರಿ?
50,000.
ಎಷ್ಟನೇ ಸೂಲ್ ಐತ್ರಿ ಇದು?
ಮೂರನೇ ಸೂಲು.
ಮೂರನೇದು. ಹಾಲೇನು ಹೇಳಿದ್ದಾರೆ?
6 ಲೀಟ್ರ್ ಹೇಳ್ಯಾರ.
6, ಬೆಳಗ್ಗೆ 6, ಸಂಜೆ 6. ಕಡೆಯಲ್ಲ ಕಡೆಯಲ್ಲ. ಕೊಡೋದ ಮತ್ತೆ ಏನಾದರೂ ಇಲ್ಲ. 50,000ಕ್ಕೆ ವ್ಯಾಪಾರ ಆಗಿದೆ ಅಂತ ನೋಡ್ರಿ ಇದು.
ಬರ್ರಿ ಒಂದ್ ವಾರ ಸರ.
ಬರ್ತೇನೆ ಬರ್ತೇನೆ ರೀ, ಬರ್ತೇನೆ.
ಬಿಡ್ರಿ, ನೀವು ಬರ್ತೇನೆ ಅಂತೀರಿ ಬರ.
ಸರ್, ಎಷ್ಟನೇ ಸೂಲ ಇದು?
ಇದು ಮೂರನೇದು.
ಮೂರನೇದು. ಹಾಲೇನು ಕೊಟ್ಟಿದೆ ಹಿಂದಿನ ಸೂಲಲ್ಲಿ? 5 ಲೀಟ್ರ್. ಯಾವ ಜಾತಿ ರೀ ಇದು?
ಇದು ಕಂತ್ರಿ ಜರ್ಸಿ.
ಕಂತ್ರಿ ಜರ್ಸಿ. ಅಲ್ಲ ಕಡೆಯಲ್ರಿ?
ಕಡೆಯಲ್.
ಏನಂತ್ರಿ ವ್ಯಾಪಾರ ಇದಕ್ಕೆ?
45 ಬಂದು.
45. ಫೈನಲ್ ಕೊಡೋದು?
42 ಬಂದು.
42. ಯಾವ ರೀ?
ದೇವಸು.
ದೇವಿ ಹೆಸರು. ಫೋನ್ ನಂಬರ್ ಹೇಳಿ ನಿಮ್ಮದು.
89.
89.
71.
71.
42.
42.
76.
76.
84.
84. ನಿಮ್ಮ ಹೆಸರು?
ಸೋಮಶೇಖರ್.
ಸೋಮಶೇಖರ್ ಅವ್ರದ್ದು ಕಂತ್ರಿ ಜರ್ಸಿ ಅಂತ ನೋಡಿ. ಕಾಲ್ ಮಾಡಿ ವಿಚಾರಿಸ್ಬೋದು. ಎಷ್ಟನೇ ಸೂಲ ರೀ?
ಮೂರನೇ ಕರಣ.
ಮೂರನೇ ಕರ. ಹಾಲು?
ಹಾಲು ಒಂದು 2 ಲೀಟರ್ ಬರ್ತದೆ.
ಬೆಳಗ್ಗೆ 2, ಸಂಜೆ 2 ರೀ.
ಹಾಂ.
ಕಡೆಯಲ್ ರೀ?
ಹಾಂ, ಕಡೆಯಲ್ಲ.
ಏನಂತ್ರಿ ವ್ಯಾಪಾರ?
42.
ಕೊಡೋದ್ರಿ?
34, 35.
34. ಜವರಿ ಅಲ್ರಿ ಪ್ಯೂರ್?
ಹಾಂ, ಪ್ಯೂರ್ ಜೋರು.
ಜವರಿ ಆಗಲಿ ಕಾಯಂ ಸಿಗ್ತಾವ ನಿಮ್ಮ ಹತ್ರ?
ಹಾಂ.
ಫೋನ್ ನಂಬರ್ ಹೇಳಿ ನಿಮ್ಮದು.
63.
63.
60.
60.
21.
21.
00.
00.
60.
60. ನಿಮ್ಮ ಹೆಸರು?
ಮಹೇಶ್.
ಯಾವೂರು? ಆಲದ ಕಟ್ಟಿ ಮಹೇಶ್. ಸೊ ಹೀಗಿದೆ ನೋಡಿ. ತ್ರೀ ಜರ್ಸಿನಾ? ಹಾಂ.
ಅಣ್ಣ, ಎಷ್ಟನೇ ಸೋಲಾರ್ ಇದು? ಕೊಟ್ಟಿದ್ರೆ ಹೇಳ್ರಿ, ಎಷ್ಟಕ್ಕಾಗೈತೆ? ಯಾರು? ಹಾಂ, ವ್ಯಾಪಾರ ನಡೆಯಾಕೈತೆ. ಏನು ಹೇಳಿರಿ ಅದನ್ನಾರ ಹೇಳ್ರಿ. ಹಾಂ, ಹೇಳಕ್ ಬರಂಗಿಲ್ಲ. ಅಲ್ಲ, ಇಂಥವು ಏನು ರೇಟಿಗೆ ಹೋಗ್ತಾವೆ ಅದನ್ನಾರ ಹೇಳ್ರಿ ಹೆಚ್ಚು ಕಡಿಮೆ. ನಿಮ್ಗೇನು ಫಿಕ್ಸ್ ರೇಟಾ? 55. ಎಷ್ಟನೇ ಸೂಲದ್ದು? ಎರಡನೇದು. ಹಾಲು? 5-6. ಹೆಚ್ಚು ಕಡಿಮೆ 35-40 ಬರ್ಬೋದು ರೀ ಫೈನಲ್ ರೇಟು. ಹಾಂ, ಇನ್ನೂ ಜಾಸ್ತಿ ಆಗುತ್ತೆ. 50 50 ಹೇಳ್ತಿದ್ದಾರೆ, ಹೆಚ್ಚು ಕಡಿಮೆ ಆಗ್ಬೋದು ಮಾತಾಡಿದ್ರೆ. ರೀ ಆರಾಮ್. ಜವಾರಿ ಆಕಳ ಈಗಿದೆ ನೋಡಿದ್ದು. ಎಷ್ಟನೇ ಸೂಲಾರ ಇದು? ಮೂರನೇದು. ಹಾಲು ಬೆಳಗ್ಗೆ 3, ಸಂಜೆ 3. ಹಲ್ಲಾಗಿ ಕಡೆಯಲ್ಲ. ಏನಂತ್ರಿ ವ್ಯಾಪಾರ ಇದಕ್ಕೆ? 42. ಫೈನಲ್ ಕೊಡೋದ್ರಿ? 38 ಬಂದರೆ ಕೊಡ್ತಾರದು ನೋಡಿ ಜವಾರಿ ಆಕಳನ. ಸೊ ಅದ್ರ ಬಗ್ಗೆ ಕೇಳೋಣ, ಇನ್ನೊಂದಿದೆ. ಸೊ ಇದು ಎಷ್ಟನೇ ಸೂಲ ರೀ? ಇದು ಎರಡನೇದು. ಇದು ಯಾವ ಜಾತಿ ಬರುತ್ತೆ?
ಇದು ಕ್ರಾಸ್ ಬರ್ತೈತ್ರಿ, ಜೆರ್ಸಿ.
ಜರ್ಸಿ ಕ್ರಾಸ್ ಬರುತ್ತೆ. ಹಾಲೇನಿದೆ ಇದ್ರದ್ದು? ನಾಲ್ಕಲ್ಲ? ಹಾಲು ಹಾಲು
ಅಲ್ರಿ, ಮುಂಜಾನೆ 4, ಸಂಜೆ 4.
ಮುಂಜಾನೆ 4, ಸಂಜೆ 4. ಏನು ಹೇಳ್ತೀರಿ ವ್ಯಾಪಾರ ಇದಕ್ಕೆ?
42 ಹೇಳ್ತಾರ್ರಿ.
42. ಫೈನಲ್ ಕೊಡಿದ್ರಿ?
38 ರೀ.
38. ಯಾವ್ರಿ? ಫೋನ್ ನಂಬರ್ ಹೇಳಿ.
96.
96 86 17 18 63. ನಿಮ್ಮ ಹೆಸರು? ಸೋಮೇಶ್ ಅವ್ರು. ಕಾಯಂ ಸಿಗ್ತಾವ್ರಿ ನಿಮ್ಮ ಹತ್ರ ದನಗಳು? ಓಕೆ.
2 ಲೀಟ್ರ್ ಮತ್ತೆ 2 ಲೀಟ್ರಿಗೆ ಆ ನಮ್ನಿ ಹೇಳಿದ್ರೆ ಹೆಂಗ?
ಸಾಕಾಗಿದೆ ನೋಡಿ. ಹೇಗಿದೆ ಕರ ಹಾಕಿರೋದು. ಸಾಬ್ರಿ, ಯಾವ ಜಾತ್ರೆ ಇದು?
ಇದು ಜವಾರಿ.
ಜವಾರಿ. ಹೆಣ್ಗರ ಹೋರಿಕರ ಇದು?
ಇದು ಹೆಣ್ಗರ.
ಹೆಣ್ಗರ ಹಾಕಿದೆ. ಏನಂತ್ರಿ ವ್ಯಾಪಾರ ಇದಕ್ಕೆ?
ಇದಕ್ಕೆ 40,000 ಹೇಳ್ತಾರೆ.
40,000. ಹಾಲೇನು ಕೊಟ್ಟಿದ್ದೀರಿ?
ಹಾಲು 2.5-3 ಲೀಟರ್.
2.5-3. ಎಷ್ಟನೇ ಸೂಲು ಅಂದ್ರೆ?
ಇದು ಎರಡನೇ ಸೂಲ್ ರೀ.
ಎರಡನೇ ಸೂಲು. ಹಲ್ಲ?
ಆರಲ್ಲಿ.
ಆರಲ್ಲ. ಫೈನಲ್ ಕೊಡೋದಾದ್ರೆ?
ಫೈನಲ್ ಕೂಡ ಆದ್ರೆ 30ರ ಮೇಲೆ ಬಂದು.
30ರ ಮೇಲೆ ಬಂದು ಕೊಡ್ತೀವಿ. ಕಾಯಂ ಜವಾರಿ?
ಕಾಯಂ.
ಕಾಯಂ ಸಿಗ್ತಾವ್ರಿ ಜವಾರಿ ಆಕಳ?
ಕಾಯಂ ಜವಾರಿ ಸಿಗುತ್ತೆ.
ಸೊ ಇವ್ರ ಹತ್ರ ಕಾಯಂ ಜವಾರಿ ಆಕಳ ಸಿಗ್ತಾವ ನೋಡ್ರಿ. ಯಾವ್ರಿ?
ನಮ್ದು ತಡಸ್ರಿ.
ತಡಸ್. ಫೋನ್ ನಂಬರ್ ಹೇಳಿ.
9900.
9900.
10.
10.
94.
94.
69 ರೀ.
69. ನಿಮ್ಮ ಹೆಸರು?
ನಮ್ಮದು ಶಫಿವುಲ್ಲಾ ರೀ.
ಶಫಿವುಲ್ಲಾ ಅವ್ರ ಹತ್ರ ಕಾಯಂ ಸಿಗ್ತಾವಂತೆ ಜವಾರಿ ಆಕಳ. ಸೊ ರೇಟ್ ಇನ್ನೂ ಕಡಿಮೆ ಆಗ್ಬೋದು, ಮಾತಾಡ್ಬೋದು ನೋಡಿ. ಹೆಚ್ಚು ಕಡಿಮೆ ಕೊಡ್ತಾರೆ ಮಾತಾಡಿದ್ರೆ.
ಎಷ್ಟನೇ ಸೂಲ್ದ್ರಿ ಇದು?
ಇದು ಎರಡನೇ ಸೂಲು.
ಎರಡನೇದು. ಹಾಲೇನು ಬಂದಿದೆ? 4 ಲೀಟ್ರಾ? 4.5 ಒಂದೊತ್ತಿಗೆ.
ಹ್ಞೂ.
ಅಲ್ಲಾಗ್ರಿ?
ಎಲ್ಲ ಕಡೆಯಲ್ಲ.
ಕಡೆಯಲ್ಲ. ಏನಂತೀರಿ ವ್ಯಾಪಾರ ಇದಕ್ಕೆ?
42 ಆಯ್ತು.
ಕೊಡೋದ್ರಿ?
ಕೊಡೋದು 38 ಬಂದ್ರೆ.
38. ಯಾವ್ರಿ?
ಕುರುಬಗೊಂಡ.
ಕುರುಬ್ಗೊಂಡದವರು. ಸೊ ಹೀಗಿದೆ ನೋಡಿ. ವ್ಯಾಪಾರಸ್ಥರ? ಫೋನ್ ನಂಬರ್ ಹೇಳಿ.
77.
77.
60.
ಹಾಂ.
60.
60.
60.
60.
45 50.
45 50. ನಿಮ್ಮ ಹೆಸರು?
ನಾಗಪ್ಪ ಹಾವೇರಿ.
ನಾಗಪ್ಪ ಅವರು. ಕಾಯಿನ್ ಸಿಗ್ತಾರೆ ನಿಮ್ಮ ಹತ್ರ ದನಗಳು?
ಹ್ಞೂ.
ಜವಾರಿ ಆಕಳ. ಮೋಸ್ಟ್ಲಿ ವ್ಯಾಪಾರ ಆಗಿರ್ಬೋದು ನೋಡ್ರಿ, ಸಖತ್ತಾಗಿದೆ.